ಫೈಬ್ರಾಯ್ಡ್ಸ್ ಅಂದರೆ ಗರ್ಭಕೋಶದ ಗಡ್ಡೆಗಳು ಸಾಮಾನ್ಯವಾಗಿ ಇಪ್ಪತ್ತೈದರಿಂದ ನಲವತ್ತೈದು ವಯಸ್ಸಿನ ಮಹಿಳೆಯರಲ್ಲಿ ಕಂಡುಬರುವ ಸಮಸ್ಯೆ. ಇದರಿಂದ ಪರಿಣಾಮಗಳು ಅಂದರೆ ಸಿಂಪ್ಟಮ್ಸ್ ಅಂದರೆ ಮುಟ್ಟಿನ ಸಮಯದಲ್ಲಿ ಹೆಚ್ಚಿನ ರಕ್ತಸ್ರಾವ ಹೋಗುವುದು, ಕ್ಲಾಟ್ಸ್ ಹೋಗುವುದು, ತುಂಬಾ ನೋವಿನ ಪರಿಣಾಮ ಬೀರುವುದು, ಇಲ್ಲ ಪ್ರೆಷರ್ ಸಿಂಪ್ಟಮ್ಸ್ ಅಂತಾರೆ, ಆ, ಮೂತ್ರದ ಸಮಸ್ಯೆ, ಇಲ್ಲಾಂದ್ರೆ ಮೋಷನ್ ಸಮಸ್ಯೆ ಆಗ್ಬೋದು, ಇಲ್ಲ ಬ್ಯಾಕ್ ಪೇನ್, ಕಾಲ್ ನೋವು ಬರೋದು, ಇದೆಲ್ಲ ಫೈಬ್ರಾಯ್ಡಿನ ಸಿಂಪ್ಟಮ್ಸ್ ಆಗಿರುತ್ತದೆ. ಈ ಫೈಬ್ರಾಯ್ಡ್ಸ್ಗೆ ಹಲವಾರು ಕಾರಣಗಳಿರುತ್ತೆ. ಆ, ಎಲ್ಲವೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದನೇ ಆಗುವುದು. ಆ, ಹಲವಾರು ಕಾರಣಗಳಿರುತ್ತೆ. ಮೇನ್ ರೀಸನ್ ಏನಂದ್ರೆ ಈ ಈಸ್ಟ್ರೋಜನ್ ಎಕ್ಸೆಸ್ ಸ್ಟಿಮ್ಯುಲೇಷನ್ ಇಂದಾಗಿ ಆ, ಈ ಫೈಬ್ರಾಯ್ಡ್ಸ್ ಫಾರ್ಮ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಈಸ್ಟ್ರೋಜನ್ ಹೈ ಸ್ಟೇಟ್ ಇರುತ್ತೆ. ಇದು ಜೆನೆಟಿಕಲಿ ರಿಲೇಟೆಡ್ ಇರ್ಬೋದು, ಡಯಟ್ ರಿಲೇಟೆಡ್ ಇರ್ಬೋದು, ಇಲ್ಲ ಸ್ಟ್ರೆಸ್ ರಿಲೇಟೆಡ್ ಇರ್ಬೋದು. ಸೊ ಆಲ್ ಆಫ್ the ಈ ಎಲ್ಲ ಕಾರಣಗಳಿಂದ ಯಾವಾಗ ಯಾವಾಗ ಈಸ್ಟ್ರೋಜನ್ ಹೈ ಸ್ಟೇಟ್ ಆಗುತ್ತೆ, ಫೈಬ್ರಾಯ್ಡ್ಸ್ ಫಾರ್ಮ್ ಆಗಲು. ಫೈಬ್ರಾಯ್ಡ್ಸ್ಗೆ ಕೇವಲ ಶಸ್ತ್ರಚಿಕಿತ್ಸೆ ಅಂದರೆ ಸರ್ಜರಿ ಮಾತ್ರ ಕೇವಲ ಒಂದು ಆಪ್ಷನ್ ಇರುವುದಿಲ್ಲ. ಸರ್ಜರಿ ಇರಲಾರ್ದೇ ಫೈಬ್ರಾಯ್ಡ್ ಎಂಬಲೈಸೇಷನ್ ಎಂಬುದು ಆ, ಒಂದು ಚಿಕಿತ್ಸೆ ವಿಧಾನವಾಗಿರುತ್ತದೆ. ಹಿಂದಿನ ಕಾಲದಿಂದಲೂ ಯಾವಾಗ ಫೈಬ್ರಾಯ್ಡ್ಸ್ ದೊಡ್ಡದಾಗುತ್ತವೆ, ಅದರಿಂದ ಹಲವಾರು ಸಮಸ್ಯೆಗಳು ಶುರುವಾಗಿರುತ್ತದೆ. ಶಸ್ತ್ರಚಿಕಿತ್ಸೆ ಮಾತ್ರ ಅದಕ್ಕೆ ಒಂದು ಆಪ್ಷನ್ ಆಗಿ ಉಳ್ಕೊಂಡಿತ್ತು. ಈಗ ಶಸ್ತ್ರಚಿಕಿತ್ಸೆ ಇಲ್ಲದೇ ನಾವು ಆ ಫೈಬ್ರಾಯ್ಡ್ ಸಮಸ್ಯೆಗಳನ್ನು ಪರಿಹರಿಸಬಹುದು. ಫೈಬ್ರಾಯ್ಡ್ ಎಂಬಲೈಸೇಷನ್ ಎಂದು ಒಂದು ಹೊಸ ಟ್ರೀಟ್ಮೆಂಟ್ ವಿಧಾನ. ಇದು ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್ ಅವರು ಆ, ಮಾಡುವ ಒಂದು ಟ್ರೀಟ್ಮೆಂಟ್ ರೀತಿಯಾಗಿರುತ್ತದೆ. ಇದರಲ್ಲಿ ಇದು ಆಂಜಿಯೋಗ್ರಾಮ್ ತರಹದ ಒಂದು ಟ್ರೀಟ್ಮೆಂಟ್. ಕೇವಲ ಒಂದು ಚಿಕ್ಕ ಕ್ಯಾಥೆಟರ್, ಪೈಪ್ ಅಂತ ಕರೀತಾರೆ, ಅದು ಲೆಸ್ ದೆನ್ ಟೂ ಮಿಲಿಮೀಟರ್ ಆಗಿರುತ್ತೆ. ಆ ಕ್ಯಾಥೆಟರ್ ಕೈ ಮೂಲಕ ಇಲ್ಲ ತೊಡೆ ಮೂಲಕ ಇಂದ ಹೋಗಿ ಆ ಗರ್ಭಕೋಶದ ಫೈಬ್ರಾಯ್ಡ್ ಇರೋ ಜಾಗಕ್ಕೆ ಸ್ಪೆಸಿಫಿಕ್ ಆಗಿ ಟಾರ್ಗೆಟ್ ಮಾಡಿ ಅಲ್ಲಿ ಮೆಡಿಕಲ್ ಪಾರ್ಟಿಕಲ್ಸ್ ಎಂಬ ಮೆಡಿಕಲ್ ಪಾರ್ಟಿಕಲ್ಸ್ನ ಹಾಕ್ತೀವಿ. ಆ ಮೆಡಿಕಲ್ ಪಾರ್ಟಿಕಲ್ಸ್ ಇಂದ ಫೈಬ್ರಾಯ್ಡ್ಗಳು ಕ್ರಮೇಣವಾಗಿ ಚಿಕ್ಕದಾಗಿ ಕರಗಿ ಹೋಗುತ್ತವೆ. ಫೈಬ್ರಾಯ್ಡ್ ಎಂಬಲೈಸೇಷನ್ ಅಲ್ಲಿ ಯಾವುದೇ ರೀತಿಯ general anaesthesia or spinal anaesthesia ಬೇಕಾಗಿರುವುದಿಲ್ಲ. ಕೇವಲ ಮಿನಿಮಲ್ ಸೆಡೇಷನ್ ಹಾಗೂ ಲೋಕಲ್ ಅನಸ್ಥೀಷಿಯಾದಲ್ಲಿ ಈ ಪ್ರೊಸೀಜರ್ ಮಾಡಲಾಗುತ್ತದೆ. ಈ ಪ್ರೊಸೀಜರ್ಗೆ ಬೇಕಾಗಿರೋದು ಕೇವಲ ಒಂದು ಇಲ್ಲ ಎರಡು ದಿನ ಹಾಸ್ಪಿಟಲ್ ಸ್ಟೇ ಮಾತ್ರ. ಬೇಗನೆ ತಮ್ಮ ಕೆಲಸಕ್ಕೆ ಮರಳಬಹುದು. ಸರ್ಜರಿ ಇಲ್ಲಾರ್ದೇ ಈ ಫೈಬ್ರಾಯ್ಡ್ಸ್ಗೆ ಸಮಸ್ಯೆ ಪರಿಹರಿಸೋದಕ್ಕೆ ಫೈಬ್ರಾಯ್ಡ್ ಎಂಬಲೈಸೇಷನ್ ಎಂಬ ಟ್ರೀಟ್ಮೆಂಟ್ ವಿಧಾನ ನಿಮ್ಮ ಡಾಕ್ಟರ್ ಅಲ್ಲಿ ಕೇಳಿ ತಿಳಿದುಕೊಳ್ಳಿ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಡಾಕ್ಟರ್ ಅಥವಾ ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್ ಡಾಕ್ಟರ್ ಅಲ್ಲಿ ಕೇಳಿ ತಿಳಿದುಕೊಳ್ಳಿ.